ಸೊ ಹಾಯ್ ಗೈಸ್, ನಿಮ್ಮ ತಮ್ಮನೇ ನೋಡ್ಬಿಟ್ಟು ಅರ್ಥ ಆಗಿರ್ಬೇಕು ನಾವು ಎಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ ಅಂತ. ಸೊ ತುಂಬ ದಿನದಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ, ಇವತ್ತು ಆಯಿತು. ಸೊ ನನ್ನ ಮನೆಯಿಂದ ಡ್ರಾಪ್ ಪಿಕಪ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಹೋಗ್ತಾ ಇರ್ಬೇಕಾದ್ರೆ ಸೆಂಟ್ರಲ್ಲಿ ಕಾರ್ ನೋಡಿ ಹೆಂಗೆ ಕಟ್ ಮಾಡ್ತಾವನೆ ಅಂತ. ಸೊ ಆದ್ರೂ ಹೋಗಲಿ ಬಿಡು ಅಂತ ತಲೆಗೆ ಹಾಕ್ದಂಗೆ ಹಂಗೆ ಹೋಗ್ತಾ ಇದ್ವಿ. ಸೊ ಸರ್ಕಲಲ್ಲಿ ನಮಗೋಸ್ಕರ ಫ್ರೆಂಡ್ಸ್ ಕಾಯ್ತಾಯಿದ್ರು. ಸೊ ನಾವು ಸರ್ಕಲ್ಗೆ ಹೋಗ್ಬಿಟ್ಟು ನೋಡ್ತಾಯಿದ್ರೆ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಬೈಕಲ್ಲಿ ನಮ್ಮ ಫ್ರೆಂಡ್ಸ್ ಕಾಣ್ತಾಯಿದ್ದ. ಸೊ ಅವನಿಗೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸೊ ಅಲ್ಲಿಂದ ನಾವೆಲ್ಲ ಪಿಕಪ್ ಮಾಡಿಕೊಂಡು ಅಲ್ಲಿಂದ ಹಾಗೆ ಮುಂದೆ ಹೋದ್ವಿ.
ಗೆಳೆಯ, ನೀನಿನ್ನು ನಮ್ಮ ಗೆಳೆಯ, ಕಾರ್ಮೋಡದಿಂದ ಚಾಚು ಕೈ.
ಮರದ ಕಡೆ ಬಂದ್ವಿ. ಸೊ ಇವತ್ತು ದೊಡ್ಡ ಮರದ ಕಡೆ ಫುಲ್ಲು ರಶ್ಶು. ಸೊ ಸಂಡೇ ಇರೋದ್ರಿಂದ ತುಂಬ ಗಾಡಿ ಎಲ್ಲ ನಿಂತಿತ್ತು, ತುಂಬ ಟ್ರಾಫಿಕ್ ಬೇರೆ. ಸೊ ಪಾರ್ಕಲ್ಲಿ ಬೇರೆ ತುಂಬ ಜನ ಎಲ್ಲ ಸೇರ್ಕೊಂಡಿದ್ರು. ನಾವು ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಅಲ್ಲಿಗೋಗಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ನಡಿ ಬರಬೇಕಾದ್ರೆ ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹಂಗೆ ಮುಂದಕ್ಕೆ ಹೋದ್ವಿ. ಸೊ ನೋಡಿದ್ರೆ ಫುಲ್ಲು ಟ್ರಾಫಿಕ್ಕು. ಸೊ ಹಂಗೆ ಹಿಂಗೋ ಟ್ರಾಫಿಕ್ನ ದಾಟ್ಕೊಂಡು ಮುಂದೆ ಹೋದ್ವಿ. ಸೊ ಅಲ್ಲಿಂದ ನಾವು ಫೈನಲ್ ರೀಚ್ ಆದ್ವಿ. ಅದು ಸೇತುವೆ ಎಲ್ಲ ಮುರಿದೋಗಿತ್ತು. ಸೊ ಅಲ್ಲಿಂದ ನಡ್ಕೊಂಡೇ ಹೋದ್ವಿ. ನೋಡಿದ್ರೆ ಜನ ತುಂಬ ಸೇರಿದರು ಸಂಡೇ ಇರೋದ್ರಿಂದ. ಸೊ ಹಂಗೆ ಹಂಗೋ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಸೊ ಆಮೇಲೆ ಅಲ್ಲಿಂದ ಹಂಗೆ ನೀರಲ್ಲೆಲ್ಲ ನೋಡಿಕೊಂಡು, ಸೊ ನೀರು ಸ್ವಲ್ಪನೇ ಬಿಟ್ಟಿದ್ದರು. ನಡಿ ಏನಾಗಲ್ಲ ಅಂತ ಈ ಕಡೆಯಿಂದ ಆ ಕಡೆ ದಾಟಬೇಕಾದ್ರೆ ನಾವು ಬೇರೆ ಕಡೆ ಬಂದುಬಿಟ್ವಿ. ಸೊ ನಡಿ ನೋಡೋಣ ಅಂತ ಹಂಗೆ ದಾ ನೀರಲ್ಲೇ ದಾಟಬೇಕಾದ್ರೆ ಫುಲ್ಲು ಸ್ಲಿಪ್ ಆಗ್ತಾಯಿತ್ತು, ಫುಲ್ಲು ಎಲ್ಲ ಪಾಚಿ ನೀರಿನಲ್ಲಿ. ಸೊ ಬಟ್ ನೀರು ಸ್ವಲ್ಪ ಚೆನ್ನಾಗೇ ಇತ್ತು, ಪರವಾಗಿಲ್ಲ. ಬಟ್ ಅಲ್ಲಿ ಸ್ವಲ್ಪ ಬಾಟಲ್ಸು ಅವೆಲ್ಲ ಬಿಸಾಕಿದ್ರು ಸೈಡಲ್ಲಿ. ಸೊ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಪಬ್ಲಿಕ್ ಪ್ಲೇಸ್ ಅಂದಮೇಲೆ ಅವೆಲ್ಲ ಆಗ್ತಾ ಇರ್ತವೆ. ಸೊ ಸ್ವಲ್ಪ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ನಾವು ಟ್ರೈ ಮಾಡಬೇಕು. ಸೊ ಯಾರ್ಯಾರೆಲ್ಲ ಮಿಂಚಿನ ಬೆಲೆಗೆ ಬರ್ತೀರಾ, ಸೊ ದಯವಿಟ್ಟು ಸ್ವಲ್ಪ ಕ್ಲೀನ್ನೆಸ್ ಮೇಂಟೈನ್ ಮಾಡಿ. ಸೊ ಬಿಯರ್ಗಳು ಬಾಟಲ್ಗಳನ್ನ ಹೊಡೆಯೋದು, ಸೊ ಯಾವುದ್ಯಾವುದೋ ಪ್ಲಾಸ್ಟಿಕ್ಗಳನ್ನ ಹಾಕೋದು, ಸೊ ಇವೆಲ್ಲ ಮಾಡಬೇಡಿ. ಫ್ಯಾಮ್ಲಿ ಸಮೇತ ಬರೋ ಜಾಗ, ಸೊ ಒಳ್ಳೆ ವಾತಾವರಣ ಇರೋ ಜಾಗ, ಪ್ಲೀಸ್ ಹಾಳು ಮಾಡಬೇಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಸೊ ಅಲ್ಲಿಂದ ನಾವು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಮುಂದೆ ಹೋಗ್ತಾ ಇದ್ದಂಗೆ ಹಿಂದೆ ಯಾರೋ ಕ ಹೋಗ್ದಂಗೆ ಆಯಿತು. ಸೊ ಹಿಂದೆ ತಿರುಗಿ ನೋಡಿದ್ರೆ
ಏ, ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಗಾಯ್ಸ್, ಬಟ್ ಲುಕ್ಕಿಂಗ್ ಮಾತ್ರ ಮಸ್ತಾಗಿತ್ತು. ಬಟ್ ಫುಲ್ಲು ನೀರು ಬಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಅನಿಸ್ತು. ನೋಡಿ ನೀವೇ.
ನಿನ್ನ ಹೆಗಲು ನನಗಾಗಿ ಇರಲು ಬೇರೆ ಸುಖವ ಯಾಕೆ ಕೇಳಲಿ.
ಫುಲ್ಲು ಇನ್ನೂ ಓಪನ್ ಮಾಡಿದ್ರೆ ಚೆನ್ನಾಗಿ ನೀರು ಕಾಣಿಸ್ತಾಯಿತ್ತು ಅಂತ ಅನಿಸ್ತು. ಬಟ್ ಓಪನ್ ಮಾಡಿದ್ರೆ ಈ ಕಡೆ ಹಳ್ಳಿಗಳಿಗೆಲ್ಲ ತೊಂದರೆ ಆಗ್ಬೋದು. ಸೊ ಅರ್ಧನೇ ಬಿಟ್ಟಿದ್ದರು. ಸೊ ಬಿಟ್ಟಿಲ್ಲ, ಲೀಕೇಜ್ ಆಗ್ತಾಯಿತ್ತು ಅನಿಸುತ್ತೆ. ಸೊ ನಾವು ನೀರಲ್ಲೆಲ್ಲ ಸುತ್ತಾಡ್ಬಿಟ್ಟು ಬ ಸುತ್ತಾಡಿ ಸುತ್ತಾಡಿ ಬೋರಾಯಿತು. ಸೊ ಅಷ್ಟೊಂದೇನು ನೀರು ಇರಲಿಲ್ಲ. ಸೊ it's okay, ಪರವಾಗಿಲ್ಲ ಅಂದ್ಕೊಂಡು ನಾವು ಅಲ್ಲಿಂದ ಮುಂದೆ ಹೋಗ್ಬಿಟ್ಟು ಬನ್ನಿ ಹೋಗೋಣ ಅಂತ ಅಲ್ಲಿಂದ ಹೋಟೆಲ್ ಕಡೆ ಹೋಗ್ತಾಯಿದ್ವಿ. ಹೊಟ್ಟೆ ಬೇರೆ ಹಸಿತಾಯಿತ್ತು.
ನೂರು ಅಂತಲ್ಲ ನೋಡಿ, ನೂರು ರೂಪಾಯಿ ಅಲ್ಲ, ಅಲ್ಲಿ ಹೆಂಗಿದ್ದು ಅಲ್ಲಿ
ಸೊ ನನಗಂತೂ ಹಂಚ್ ಮೇಲಿರೋ ಮೀನುಗಳು ನೋಡ್ತಾ ಬಾಯಲ್ಲಿ ನೀರೇ ಬಂದ್ಬಿಡ್ತು. ಸೊ ಅವ್ರದ್ದೇ ಆದ ಸೀಕ್ರೆಟ್ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಸ್ತಾಗಿ ಮಾಡಿಕೊಟ್ರು. ಸೊ ರೆಡಿ ಆಗೋಷ್ಟರಲ್ಲಿ ಒಂದು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲರೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಅದು ಸ್ಮೆಲ್ ಒಟ್ಟು ತಡೆಯೋಕ್ಕಾಗ್ದೇ ಅಲ್ಲಿಂದ ಮತ್ತೆ ಒಳಗಡೆ ಟೇಬಲ್ ಹತ್ರ ಬಂದುಬಿಟ್ವಿ ಅಲ್ಲಿಂದ.
ನಿಮ್ಮ ಮತ್ತೆ ಅವರ ನಡುವೆ ನಡೆದ ಆ ಘೋರ ಯುದ್ಧದ ಕಥೆ ಏನು? ಆ ಬೆಟ್ಟಗಳನ್ನು ನೋಡಿ ನೀವು ಹೇಗೆ ಗೆದ್ದು ಬಂದ್ರಿ?
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಮರ ಯಾಕೆ ನಮ್ಗೆ? ಏನಂತೀರ? ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ. ಏನಂತೀರ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಸೊ ಒಳಗಡೆ ಬಂದ್ಬಿಟ್ಟು ಜೋಕ್ಸ್ ಎಲ್ಲ ಮಾಡಿ ಕಾಯ್ತಾಯಿದ್ವಿ ಪಾರ್ಸಲ್ ಬರುತ್ತೆ ಅಂತ. ಸೊ ಕಾಯ್ತಾ ಕಾಯ್ತಾ ಅಷ್ಟರಲ್ಲಿ ಅಣ್ಣ ಪಾರ್ಸಲ್ ತಗೊಂಬಂದರು. ಸೊ ನೋಡಿ,
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ.
ಹಂಗೆ ಹಿಂಗೆ ಅಂತ ಏನೋ. ಸೊ ಒಂದು ನಾನು ತಗೊಂಡು ಎಲ್ಲರೂ ಟೇಬಲ್ ರೆಡಿ ಮಾಡಿಕೊಂಡು, ಸೊ ಅವ್ರದ್ದವ್ರದ್ದೆಲ್ಲ ಟೇಬಲ್ ಹತ್ರ ಕರ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ.
No comments, no comments.
So ನಮ್ಮದೆಲ್ಲ ಮುಗ್ದಿದ್ರು ಇನ್ನೂ ನಮ್ಮ ಕುಮಾರ್ ಅಂದು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸೊ ಅವ್ನು ತಿನ್ಸಿ ಮುಗಿಸೋದ್ರಲ್ಲಿ ಅರ್ಧ ಗಂಟೆ ಆಗುತ್ತೆ ಅಂತ ಅನಿಸ್ತು. ಸೊ ನಡಿ ಕಲ್ಲಂಗಡಿ ಹಣ್ಣು ತಿನ್ಕೊಂಬರೋಣ ಅಂತ ನನ್ನ ಫ್ರೆಂಡ್ ಹೇಳ್ದ. ಸೊ ನಡಿ ಅಂತ ಹೇಳ್ಬಿಟ್ಟು ಹೋದ್ವಿ. ಫ್ರೆಶ್ ಆಗಿ ಒಂದು ಕಲ್ಲಂಗಡಿ ಹಣ್ಣು ಕಟ್ ಮಾಡಿಬಿಟ್ಟು ಇಕ್ಕಿದ್ರು. ಸೊ ಎರಡು ಪ್ಲೇಟ್ ಕಲ್ಲಂಗಡಿ ಹಣ್ಣು ಹೇಳ್ದ. ಸೊ ಅಂಕಲ್ಲು ಕಲ್ಲಂಗಡಿ ಹಣ್ಣು ಕಟ್ ಮಾಡಿಬಿಟ್ಟು ಪ್ಲೇಟಲ್ಲಿ ಹಾಕ್ಬಿಟ್ಟು ಸರ್ವ್ ಮಾಡಿದ್ರು. ಸೊ ತಿಂದ್ಬಿಟ್ಟು ತಿನ್ಕೊಂಡು ಕೂತಿದ್ವಿ. ಸೊ ಅಷ್ಟರಲ್ಲಿ ಊಟ ಎಲ್ಲ ಮುಗ್ದೀತು ಅಂತ ಕೂಗಿದ್ರು. ಸೊ ಅಲ್ಲಿಂದ ಬಿಲ್ ಪೇ ಮಾಡೋಣ ಅಂತ ಎಲ್ಲರೂ ಹೋದ್ವಿ. ಸೊ ಎಲ್ಲ ಬಿಲ್ಲೆಲ್ಲ ಕಲೆಕ್ಟ್ ಮಾಡಿಕೊಂಡು ಅಮೌಂಟು ಪೇ ಮಾಡಿಬಿಟ್ಟು ಸೊ ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಸೊ ನೀವು ಯಾರಾದರೂ ಮಂಚನಬೆಲೆಗೆ ಹೋಗ್ತಾಯಿದ್ರೆ ಹೋಗಿ, ಒಳ್ಳೆ ವ್ಯೂ ಇದೆ ಚೆನ್ನಾಗಿ. ಸೊ ನಾವು ಹೋಗಿರೋ ಹೋಟ್ಲು ಬಂದ್ಬಿಟ್ಟು ಮೇಲೆ ಅದರ ಅವ್ರ ನಂಬರು ಪ್ಲಸ್ ಹೋಟೆಲ್ ನೇಮ್ ಹಾಕಿರ್ತೀನಿ. ಸೊ ಸೊ ನೀವು ನಮ್ಮ ಚಾನಲ್ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. Thank you.